Siri ma'am, actually ನೀವು ಅಂದರೆ ಯಾವ ಥರ ನಿಮ್ಮ ಪತಿ ಹೇಗಿರಬೇಕು ಅಂತ ಕೇಳುವಾಗ ಯಾವುದೋ ಒಂದು ಸಂದರ್ಶನದಲ್ಲಿ ನಿಮ್ಮ ಲಿಸ್ಟ್ ಹೇಳಿದರೆ ಆ್ಯಕ್ಚುಲಿ ಅಂದರೆ ಅದರಲ್ಲಿ ಪ್ರಮುಖವಾಗಿ ಅಂದರೆ ನನ್ನ ಒಂದು ಏನು ಸಿನಿಮಾ ಕರಿಯರ್ ಅಥವಾ ಈ ಒಂದು ಎಂಟರ್ಟೈನ್ಮೆಂಟ್ ಕರಿಯರ್ಗೆ ಸಪೋರ್ಟಿವ್ ಆಗಿರುವಂತಹ ಹಸ್ಬೆಂಡ್ ಬೇಕಂತ ನೀವು ಹೇಳಿದರೆ ಆ್ಯಕ್ಚುಲಿ. ಸೊ ಆ ಥರದವರೇ ಸಿಕ್ಕಿದ್ದಾರೆ. ಸೊ ಅಪಾರ್ಟ್ ಫ್ರಮ್ that ಹೆಂಗೆ siri ಅವರು ಹೆಂಗೆ ಅವ್ರನ್ನ ಹ್ಯಾಂಡಲ್ ಮಾಡ್ತಾ ಇದ್ದೀರಾ? ಅಂದರೆ ತುಂಬ ವರ್ಷದ ಪರಿಚಯ ಹೌದು, ಬಟ್ ಸ್ಟಿಲ್.
ಸರ್, ಹ್ಯಾಂಡಲ್ ಮಾಡೋದೆಲ್ಲ ಏನಿಲ್ಲ, ಸೊ ಕಾಮ್. ಏನು ಪಾಪ, ಏನು ನಾನೇ ಆ್ಯಕ್ಚುಲಿ ನನ್ನನ್ನು ಮ್ಯಾನೇಜ್ ಮಾಡಬೇಕು ಅವರು. ನಾನೇ ಜಾಸ್ತಿ ಏನೋ ಕ್ರ್ಯಾಂಕಿ, ನಾನೇ ಎಲ್ಲದಕ್ಕೂ ಸಣ್ಣ ಸಣ್ಣ ವಿಷಯಕ್ಕೂ ಬೈಯೋದಂತಲ್ಲ, ಸುಮ್ಮನೆ ಕಾಲು ಎಳೆಯೋದು. But I am very jovial, ತುಂಟಾಟ ಜಾಸ್ತಿ ಇರುತ್ತೆ ಅಷ್ಟೇ, ಇನ್ನೇನಿಲ್ಲ. ಆ್ಯಂಡ್ ನೀವು ಹೇಳಿದ್ರಲ್ಲ ಎನ್ಕರೇಜ್ಮೆಂಟ್ ಅಂತ, ನಮ್ಗೆ ಈ ಪ್ರೊಫೆಷನ್ ಆ ಪ್ರೊಫೆಷನ್ ಅಂತಿಲ್ಲ, ಯಾವ್ದು ನೀವು ಇಷ್ಟಪಟ್ಟು ಮಾಡ್ತೀರಾ ಅದೆಲ್ಲದಕ್ಕೂ ನಾವು ಎಂಕರೇಜ್ ಮಾಡ್ತೀವಿ. ಅದನ್ನೇ ಚೆನ್ನಾಗಿ ಮಾಡಿದರೆ ಎಲ್ಲದರಲ್ಲೂ ಮುಂದೆ ಬರ್ಬೋದು ಆ ಬಿಲೀಫ್ ಇದೆ ನನಗೆ. ಆ್ಯಂಡ್ ಇಮಿಡಿಯೇಟ್ ಓವರ್ ನೈಟ್ star ಆಗಬೇಕು ಅನ್ನೋದು ಎಲ್ಲ ಭ್ರಮೆ ಅದು. ಸೊ ಲಾಂಗ್ ಜರ್ನಿ, ಎಲ್ಲ ನೀಟಾಗಿ ಅದನ್ನೇ ಸತತವಾಗಿ ಮಾಡ್ತಾಯಿದ್ರೆ ಯಶಸ್ಸು ಸಿಗುತ್ತೆ. ಸೊ ಇವರು ಈ ಪ್ರೊಫೆಷನಲ್ಲಿ ಇಲ್ಲ, ಬೇರೆ ಪ್ರೊಫೆಷನಲ್ಲಿ ಇದ್ದಾರೆ ಅಂದಿದ್ದರು I would have supported her ಖಂಡಿತ. ಅದೇ ನಮ್ಮ ಇದು. ಆ್ಯಂಡ್ ಈವನ್ ನನಗೂ ಅಷ್ಟೇ, ಅವರು ಭಾಳ ಸಪೋರ್ಟಿವ್ ಆಗಿದ್ದಾರೆ. ಆ್ಯಕ್ಚುಲಿ ಅವ್ರಿಗೆ ಅವ್ರು ನಂದು ಮಲ್ಟಿಪಲ್ ಟಾಸ್ಕ್ ನೋಡಿ ಬೆರಗಾಗ್ಬಿಟ್ಟಿರ್ತಾರೆ ಅವರು. ಏನು ಬೆಳಗ್ಗೆ ಅಲ್ಲಿ ಆ ಕಡೆ ಈ ಕಡೆ ಈಗ ತುಂಬ ಬ್ಯುಸಿ ಇರ್ತೀವಿ. ಬಟ್ ನಾವು ಯಾವತ್ತೂ ನಾನು ತೋರಿಸ್ಕೊಳ್ಳೋ ಅಂಥ ಪರಿಸ್ಥಿತಿ ಬಂದಿಲ್ಲ. Because I enjoy working, I enjoy friendship, ಎಲ್ಲನೂ ಎಂಜಾಯ್ ಮಾಡ್ತಿರ್ತೀವಿ. ಸೊ ಹಾಗಾಗಿ ಇವ್ರಿಗೆ ಟೈಮ್ ಸ್ವಲ್ಪ ಕಡಿಮೆ ಕೊಡೋದಿದೆ ನಾನು ಅಷ್ಟೇ. ಅವ್ರು ಮ್ಯಾನೇಜ್ ಮಾಡ್ಕೋಬೇಕಾದ್ರೆ, ನಾನು ಮ್ಯಾನೇಜ್ ಮಾಡೋದೇನಿಲ್ಲ.
ಕರೆಕ್ಟ್. ಸೊ ಅದೇ ಮೇಜರ್ ಕಂಪ್ಲೇಂಟ್ ಹುಡುಗಿಯರಿಗೆ ಏನಿರುತ್ತೆ ಅಂತಂದರೆ ಅದೇ ಗಂಡ ಸ್ವಲ್ಪ ಟೈಮ್ ಕೊಡ್ಬೇಕು ಕರೆಕ್ಟಾಗಿ ಅಂತ. ಸೊ ಅಂದರೆ ಅವ್ರು ಸ್ವಲ್ಪ ಬ್ಯುಸಿ ಇರ್ತಾರೆ ಇವಾಗ. ಸೊ ಹೆಂಗೆ ಆ ಟೈಮಲ್ಲೆಲ್ಲ ಯಾರು ಕೋಪ ಯಾರು ಜಾಸ್ತಿ ಮಾಡ್ಕೋತಾರೆ ನಿಮ್ಮಿಬ್ಬರಲ್ಲಿ?
ನಾನೇ ಸರ್, ನಾನೇ ನಾನು I am very impulsive.
ಅದ್ರಲ್ಲಿ ಡೌಟೇ ಇಲ್ಲ.
Immediate ಕೋಪ ಬರುತ್ತೆ ಇಮಿಡಿಯೇಟ್, ಬಟ್ ನಾವು ಯಾವುದು ಸಾಧಿಸೋಕೆ ಹೋಗೋಲ್ಲ, ಕ್ಯಾರಿ ಮಾಡಲ್ಲ, ಅಥವಾ ಯಾರ ಬಗ್ಗೆ ದ್ವೇಷ ಭಾವನೆ ಎಲ್ಲ ಬರೋದೇ ಇಲ್ಲ ನನಗೆ.
ಕ್ಯಾರಿ ಮಾಡಲ್ಲ.
ನಂಗೆ ಜಗತ್ತಲ್ಲಿ ಯಾರೂ ಕೆಟ್ಟವ್ರ ಥರ ಕಾಣಿಸೋದೇ ಇಲ್ಲ ಸರ್. ಸಿಂಪಲ್ ಅದು ನಮಗೆ ಅಷ್ಟೇ ನಂದು ಇದು ಏನೋ ಅಷ್ಟೇ. ಯಾರೂ ಕೆಟ್ಟವರಲ್ಲ, ಯಾರು ನಮಗೇನು ಕೆಟ್ಟದ್ದು ಮಾಡೋಕ್ಕಾಗಲ್ಲ, ನಮ್ಮನ್ನು ಯಾರೂ ಹಾಳು ಮಾಡೋಕ್ಕಾಗಲ್ಲ, ನಾವು ಯಾರನ್ನೂ ಹಾಳು ಮಾಡೋಕ್ಕಾಗಲ್ಲ. ಸೊ ಎವ್ರಿಥಿಂಗ್ ವಿ ಅಷ್ಟೇ, ನಾವಿಬ್ಬರು ಸೇರಿ we can do wonders ಅಂತ ನಂಗೆ ಅನಿಸುತ್ತೆ. ಹಾಗಾಗಿ we are in very good relationship, ತುಂಬ ಚೆನ್ನಾಗಿದೆ ಸರ್. ಆ್ಯಂಡ್ ವೆರಿ ಸಪೋರ್ಟಿವ್ ಅವರು. ಆ್ಯಂಡ್ ಎಲ್ಲಕ್ಕಿಂತ ಹೆಚ್ಚಿಗೆ ಇಷ್ಟ ಆಗೋದು ಅಂದರೆ ಅವರ ಪೇಷನ್ಸ್, ತುಂಬ ಪೇಷನ್ಸ್ ಇದೆ. ಇದು ಅವರು ಈಗ ನಮ್ಮ ಜೊತೆ ಸೇರಿ ಅವ್ರಿಗೂ ಮಲ್ಟಿಪಲ್ ಟಾಸ್ಕ್ ಆಗಿದೆ. ಮೊದಲು ಅವ್ರ ಅಮ್ಮ ಮಾಡಿ ಎಲ್ಲ ಬಾಕ್ಸ್ಗಾಗಿ ಕಳಿಸ್ತಾಯಿದ್ರು, ಈಗ ಅವ್ರಿಗೂ ಮಾಡ್ಕೊಂಡು ನನಗೂ ಹಾಕಿ ಕಳಿಸ್ಬೇಕು. ಅದೆಲ್ಲ ಎಕ್ಸ್ಟ್ರಾ ರೆಸ್ಪಾನ್ಸಿಬಿಲಿಟೀಸ್ ಬಂದಿದೆ. And she is doing it very very beautifully. And ತುಂಬ ಒಳ್ಳೆ ಏನೋ ಸಂಸಾರದ ಬಗ್ಗೆ ನಮಗೆ ಈ ಕುಟುಂಬದ ಕಾನ್ಸೆಪ್ಟ್ ಇದೆಯಲ್ಲ, ಆ ಕಾನ್ಸೆಪ್ಟ್ ಅದ್ರ ಬಗ್ಗೆ ತುಂಬ ಗೌರವ ಇದೆ ನಮಗೆ. ಕುಟುಂಬ ಅಂದರೆ we love that. Family ಅಂದರೆ ಅದಕ್ಕೆ ತುಂಬ ಶಕ್ತಿ ಇದೆ ಅಂತ ನಂಬಿರೋರು ನಾವು. ಆ್ಯಂಡ್ ನಾವು ಹಂಗೆ ಬೆಳೆದಿರೋದು. ಹಾಗಾಗಿ definitely we enjoy the family things.
Correct.
ಸರ್ ಹೇಳಿದ್ರು ಆ್ಯಕ್ಚುಲಿ ಇಬ್ಬರು ಸೇರಿ together you can do wonders ಅಂತ. ಬಟ್ ಸದ್ಯಕ್ಕೆ ರೀಲ್ಸ್ ಎಲ್ಲ ಸಖತ್ತಾಗಿ ಮಾಡ್ತಾ ಇರ್ತೀರ ಆ್ಯಕ್ಚುಲಿ, ಡ್ಯಾನ್ಸ್ ರೀಲ್ಸ್ ಎಲ್ಲ ನಾವು ನೋಡ್ತಾ ಇರ್ತೀವಿ.
ಸರ್, ನಾನು ಒಂದೇ ಒಂದು ಡಾನ್ಸ್ ಸರ್ ಮಾಡಿರೋದು.
ಒಂದು ಎರಡು ನೋಡಿದೆ.
ಅದೇ ಒಂದು ನಮ್ಮ ಸಿನಿಮಾದವರು ಅಕ್ಯೂಸ್ಡ್ ಸಿನಿಮಾ, ನನ್ನ ತಮಿಳ್ ಸಿನಿಮಾ, ಆ ಸಾಂಗಿಗೆ ಸೊ ಏನಾದರೂ ನನ್ನ ಕಡೆಯಿಂದ ಪ್ರಮೋಷನ್ಗೆ ಹೆಲ್ಪ್ ಆಗಲಿ ಅನ್ನೋ ಥರ ಇವ್ರದ್ದೇ ಡೈರೆಕ್ಷನ್ಸ್ ಇರೋದು. ನಾನು am not a good dancer. So ಮಾಡಿದರು. ಅದಾದಮೇಲೆ ಈ ಆ್ಯನಿವರ್ಸರಿಗೆ ಹೋಗಿದ್ವಲ್ಲ, ಲೊಕೇಶನ್ ಚೆನ್ನಾಗಿತ್ತು. ಅದು ಏನು ಹಾಡು ಯಾವುದಂತ ಗೊತ್ತಿರಲಿಲ್ಲ, ಡಾನ್ಸ್ ಮಾಡಿಸಿದ್ರು, ಆಮೇಲೆ ಹಾಡು ಹಾಕಿದ್ದಾರೆ. ಸೊ ಅದೇ, ಬಟ್ ಚೆನ್ನಾಗಿ ಬಂದಿದೆ ಅಂದರೆ I am so happy. So it motivates me, will do more reels ಡೆಫಿನೆಟಾಗಿ.
ಅಲ್ಲ, ಇನ್ನು ಮುಂದಕ್ಕೆ ಆ್ಯಕ್ಚುಲಿ ಮಾಡಬೇಕಾಗತ್ತೆ, because ಇವಾಗ ಒಂದು ಹೊಸ ಸಿನಿಮಾ ಈಗ ಅನೌನ್ಸ್ ಆಗಿದೆ siri ಅವ್ರದ್ದು.
ಅದು ಇನ್ನೊಂದು ಮೇ ಬಿ ಇವಾಗ ಕುಣಿಸೋಕೆ ಶುರು ಮಾಡಿದ್ದಾರೆ ಅನ್ಸುತ್ತೆ.
ಕುಣ್ಸಕ್ಕೆ.
ಇವಾಗ ಅವರು ಟ್ಯೂನಿಗೆ ನಾವು ಕುಣಿತಾ ಇದ್ದೀವಿ ಅನ್ಸುತ್ತೆ ಇವಾಗ ಅಷ್ಟೇ. ಅದೇ ನೋಡುವ
ಮುಂದೆ ಮಾಡಬೇಕಾಗುತ್ತೆ ಡ್ಯಾನ್ಸ್ ಸುಮಾರು.
ಸರ್, ಅದೇ ಇರಬೇಕು. ಇದು ಮೋಸ್ಟ್ಲಿ ಏನು ವಾಮಪ್ಪ
ಮುಂದೆ ಕುಣಿಯೋಸಕ್ಕೆ.
ಇಲ್ಲ, ನಾನೇ ಅವರವರೇ, ಆ ಥರದ್ದೇನು ಪ್ರೆಷರ್ ಇಲ್ಲ ನಮಗೆ. ಯಾಕಂದರೆ ಇಬ್ರಿಗೂ ಫ್ರೀಡಮ್ ಇದೆ. We know each other. ಅವರು ಮಿಸ್ಯೂಸ್ ಮಾಡ್ಕೊಳ್ಳಲ್ಲ, ನಾನು ಮಿಸ್ಯೂಸ್ ಮಾಡ್ಕೊಳ್ಳಲ್ಲ. ಆ್ಯಂಡ್ we have responsibilities. ಇಬ್ಬರು ಸೆಲೆಬ್ರಿಟೀಸ್ ಪಬ್ಲಿಕ್ಕಿಗೆ ಗೊತ್ತಿರೋದ್ರಿಂದ we have to deliver a good message ಅಲ್ಲ. So we don't do any such things, ಮಾಡೋಲ್ಲ ನಾವು. Will be always together and will be with the people.
Correct. Siri madam, actually sir ಮಾತಾಡೋದು ನೋಡುವಾಗ ನಿಮಗೆ ಒಂದು ರೀತಿ ಟೈಲರ್ ಮೇಡ್ ಹಸ್ಬೆಂಡ್, ಅಂದರೆ ನಿಮಗೆ ಏನೆಲ್ಲ ಕ್ವಾಲಿಟೀಸ್ ಇರಬೇಕು ಅಂತ ನೀವು ಅಂದ್ಕೊಳ್ತಿದ್ರು, ಸೊ ಅದೇ ಥರ ಸಿಕ್ಕಿದ್ದಾರೆ ಅಂತ ನಾನು ಅನ್ಕೋತೀನಿ. ಸೊ ಸದ್ಯಕ್ಕೆ ಒಂದು ಅಂದರೆ ತುಂಬ ಲಾಂಗ್ ಗ್ಯಾಪ್ ಆದಮೇಲೆ ಸಿನಿಮಾ ಮಾಡ್ತಿದ್ದೀರಿ actually, Sangeetha bar and restaurant ಅಂತ, ಇದು ದೇವರ ತಾಣ ಅಂತೆಲ್ಲ ಇದೆ ಆ್ಯಕ್ಚುಲಿ ಟ್ಯಾಗ್ಲೈನ್. ಸೊ ಏನಕ್ಕೆ ಕಮ್ ಬ್ಯಾಕ್ ಅಂದರೆ ಇಷ್ಟು ವರ್ಷ ತಗೊಂಡ್ರಿ, ಫಸ್ಟ್ ಆಫ್ ಆಲ್ ಈ ಒಂದು ಸಿನಿಮಾ ಮೂಲಕ ಕಮ್ ಬ್ಯಾಕ್ ಮಾಡಬೇಕು ಸಿನಿಮಾಗೆ ಅಂತ ಯಾಕೆ ಅನ್ನಿಸ್ತು ನಿಮಗೆ?
ಆ್ಯಕ್ಚುಲಿ ಇದಕ್ಕೆ 1 ಇಯರ್ ನಾನೇ ಗ್ಯಾಪ್ ಕೊಡಿಸಿರೋದು.
ಹೌದಾ?
ಸದ್ಯಕ್ಕೆ ಏನೋ you see, you are not willing to do a full fledged ಅಂದಾಗ don't take a chance. Enjoy ಮಾಡೋಣ, ಒಂದು ವರ್ಷ 2 ವರ್ಷ ಆಗಲಿ, ಇನ್ನು ಬೇರೆ ಏನು ಪ್ರಾಬ್ಲಮ್ ಇಲ್ವಲ್ಲ. ನಮ್ಮ ಮನ್ಸಿಗೆ ಮುಟ್ಟುವಂಥ ಕತೆ ಬರುವಾಗ ಮಾಡು, ಇಲ್ಲ ಎಲ್ಲ ಕನ್ವೀನಿಯೆಂಟ್ ಟೀಮ್ ಅಂದಾಗ ಮಾಡು ಅಂತ ಹೇಳಿದೆ. ಸೊ ಅದೇ ಡಿಸ್ಕಸ್ ಮಾಡಿ ಆ ಥರ ಮಾಡಿದ್ವಿ. ದಟ್ ಇವಾಗ ಅವ್ರಿಗೆ ಅದು ಹಿಟ್ಟಾಗಿದೆ ಸ್ಟೋರಿ, ಮಾಡಲಾ ಅಂದರು, ಮಾಡಿ ಅಂತ ಅಷ್ಟೇ.
ಗ್ಯಾಪ್ ಅಂದರೆ ನಾನು ಟೆಲಿವಿಷನಲ್ಲಿ ಬ್ಯುಸಿ ಇದ್ದೆ, ಬೇರೆ ಭಾಷೆಗಳಲ್ಲಿ ಮಾಡ್ತಾಯಿದ್ದೆ. ಆ್ಯಂಡ್ ಇನ್ನೂ ಒಂದೇನೆಂದರೆ, ಅದೇ ಇಷ್ಟ ಆಗೋಂಥ ಪಾತ್ರ. ಯಾಕೆಂದರೆ ಈ ಥರ ನಾನು ಮಾಡ್ಕೊಂಡು ಹೋಗಿದ್ದಿದ್ರೆ ಸುಮಾರು ಸಿನಿಮಾಗಳು ಈಗಾಗಲೇ ಮಾಡಿಬಿಡ್ಬೋದಾಗಿತ್ತು, ಸುಮಾರು ಸೀರಿಯಲ್ಸ್ ಮಾಡಿಬಿಡ್ಬೋದಾಗಿತ್ತು. ಚೂಸಿ ಆಗಿದ್ದೀನಿ ನಾನು ಯಾವುದೇ ಪಾತ್ರ ಹೋದ್ರೂ. ಅದಕ್ಕೆ actually he had helped me a lot. ಏಕೆಂದರೆ ನಾನು ಕನ್ಫ್ಯೂಷನಲ್ಲಿ ಇರ್ತಿದ್ದೆ, ಮಾಡಲಾ ಬೇಡವಾ, ಇದಿಷ್ಟ ಆಗ್ತಿದೆ ಇದಿಷ್ಟ ಆಗ್ತಿಲ್ಲ. ಸೊ he said, ನಿನಗೇನು ಇಷ್ಟ ಆಗತ್ತೆ ಅಲ್ಲಿವರೆಗೂ ವೆಯ್ಟ್ ಮಾಡು, ಈ ಒಂದು ಫೀಲ್ಡಲ್ಲಿ patience is very important and choose ಇದೆಯಾ ಹಾಗೇ ಇರು. If you are comfortable, ನಿಂಗೆಲ್ಲ easy ಆಯಿತು, ಎಲ್ಲ ಇಷ್ಟ ಆಯಿತು ಅಂದಾಗ you take a step ಅಂದರು. ಸುಮಾರು ಸಿನಿಮಾಗಳು ಬಂತು after Bigg Boss also, serials ಮಾಡುವಾಗಲೂ ಬರ್ತಾ ಇದ್ದಾಗ ನನಗೇನದು ತೀರಾ ಏನು ಪರ್ಫಾರ್ಮಿಂಗ್ ರೋಲ್ ಅಂತ ಅನ್ನಿಸ್ತಿರ್ಲಿಲ್ಲ, ಅಥವಾ ನಾನು ಮಾಡಲೇಬೇಕಪ್ಪ ಇದನ್ನು ಹೇಗಾದರೂ ಅಂತ ಏನು ಅನ್ನಿಸ್ತಾ ಇರಲಿಲ್ಲ. ಹಾಗಾಗಿ ನಾನು ಅಷ್ಟು ಸಿನಿಮಾಗಳಾಗಿ ಮಾಡಲಿಲ್ಲ. ಆಮೇಲೆ ಆಫ್ಟರ್ ಮ್ಯಾರೇಜ್ we took ಒಂದು ಸ್ಮಾಲ್ ಬ್ರೇಕ್ ತೊಗೊಂಡ್ವಿ. We were ಹೊರಗಡೆ ಹೋಗೋದು ಅದೆಲ್ಲ ಸ್ವಲ್ಪ ಒಂದಷ್ಟಿತ್ತು. ಸೊ ಅಗೇನ್ ಈಗ ಬಂದ ತಕ್ಷಣವೇ ನನಗೆ ಇವ್ರ ಕಾಲ್ ಬಂದಾಗ, ಆಮೇಲೆ ಸಂದೇಶ್ ಅವರು ಬಹಳ ನೀಟಾಗಿ, ಬಹಳ ಅಚ್ಚುಕಟ್ಟಾಗಿ ಒಂದು ಕಥೆನ ಮಾಡ್ಕೊಂಡಿದ್ದಾರೆ. ಅವ್ರು ಏನು ಹೇಳಕ್ಕೆ ಹೊರಟಿದ್ದಾರೆ ಅನ್ನೋದನ್ನು ಸಿನಿಮಾಲ್ಲಿ ತೋರಿಸ್ಬಿಟ್ರೆ it is really very nice. And ಆ ನಂಬಿಕೆ ನನಗೆ ಬಂತು, ಇಲ್ಲ ಅವ್ರು ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿರುತ್ತೆ. ಆ್ಯಂಡ್ ಈ ಪಾತ್ರ what Siri ಅಲ್ವೇ ಅಲ್ಲ, ಅಲ್ಲಿ ಎಂಟೈರ್ಲಿ ಡಿಫ್ರೆಂಟ್ ಆದಂಥ ರೋಲ್, ಕಾಸ್ಟ್ಯೂಮ್ ಡಿಫ್ರೆಂಟು, ಆಮೇಲೆ ಅದಕ್ಕೆ ಬೇಕಾಗಿರೋಂಥ ತಯಾರಿಗಳು ನಾನು ಮಾಡ್ಕೋತಾ ಇದ್ದೀನಿ. ಸೊ ಇದೆಲ್ಲ ನನಗೆ ಇಂಟ್ರೆಸ್ಟಿಂಗ್ ಅನ್ನಿಸ್ತು. And of course we discussed, ನಾನು ಇವರು ಡಿಸ್ಕಸ್ ಮಾಡಿದ್ವಿ. He said it's a different role ಮಾಡು ಯಾಕೆ ಅಂತ ಹೇಳಿದ್ರು. ಸೊ ಹಾಗಾಗಿ I just said okay.
ಅದೇ ಇವ್ರದ್ದೊಂದು ಬ್ರ್ಯಾಂಡ್ ಇದ್ದಾರೆ, ಆಳೋದು ಅಥವಾ ತುಂಬ ಒಳ್ಳೆಯವರು, ಅದು ಅದನ್ನೆಲ್ಲ ಬ್ರೇಕ್ ಮಾಡೋವಂಥ ಒಂದು ಅವಕಾಶ ಒಳ್ಳೆ ಒಳ್ಳೆ ರೀತಿಯಲ್ಲಿ ಸಿಗುವಾಗ why don't you try ಮಾಡಿ, ಚೆನ್ನಾಗಿರುತ್ತೆ. And she is capable of doing any roles. ತುಂಬ ಚೆನ್ನಾಗಿ ಒಳ್ಳೆ ಆ್ಯಕ್ಟರ್ ಇವರು. ಅದ್ರ ಬಗ್ಗೆ ತುಂಬ ಗೌರವ ಇದೆ ನನಗೆ. ಮತ್ತು ನಾನು ಎಂಕರೇಜ್ ಮಾಡ್ತೀನಿ, ಇದು ಇವರೇ ಅಂತಲ್ಲ, ಎನಿ ಟ್ಯಾಲೆಂಟ್ ಅವಕಾಶ ಒಂದು ಸಿಕ್ಕಿದಾಗ ವಿಭಿನ್ನವಾಗಿ ನಿಮ್ಮಲ್ಲಿರೋ ಇನ್ನೊಂದು ಟ್ಯಾಲೆಂಟನ್ನು ಗುರುತಿಸುವಂಥ ಒಂದು ಅವಕಾಶ ಸಿಕ್ಕಿದ್ರೆ ಮಾಡು ಅಂತಲೇ ಹೇಳ್ತೀನಿ ನಾನು. ನನಗೆ this is my nature ಅಷ್ಟೇ. ಹಾಗೆ ಈ ಒಂದು ವರ್ಷ ಬ್ರೇಕ್ ತೊಗೊಂಡಿದ್ರು ನಮ್ಮ ಏನೋ ಪ್ರಿಪ್ರೇಷನ್ಸ್ಗೆ ಯಾವತ್ತೂ ನಾವು break ಹಾಕ್ಕೊಂಡಿಲ್ಲ.
Break ಹಾಕಿರಲಿಲ್ಲ.
She regularly goes to the gym and she is learning some ಇವಾಗ ಮಾರ್ಷಲ್ ಆರ್ಟ್ಸ್, MMAದು ಟ್ರೈನಿಂಗ್ ತೊಗೋತಿದ್ದಾರೆ. ನಾನೇ ಕಳಿಸಿರೋದು. ಯು ಸಿ, ಯಾವ ಪಾತ್ರ ಯಾವಾಗ ಬರುತ್ತಾ ನಿನಗೆ, ಇವಾಗ ಯಾಕೆ compromise, and you enjoy it, do it ಅಂತ ಅದು ಹೋಗ್ತಿದ್ದಾರೆ. So regularly we both do all physical activities ಏನಿದೆ, ಜಿಮ್ಮು ಅದೆಲ್ಲ ರೆಗ್ಯುಲರಾಗಿ ಮಾಡೇ ಮಾಡಿ. This part of our life. So preparation ಅಂತೂ ನಿಲ್ಲಿಸಿಲ್ಲ ನಾವು. ಸೊ ಯಾವಾಗ ಯಾರು ಬಂದರೂ ನಾವು ಮಾಡೋಕ್ಕೆ ರೆಡಿ ಇದ್ದೀವಿ ಅಂತ ಎಲ್ಲ ಮಾಡ್ತಿದ್ವಿ.
ರೆಡಿ.
ನಾನು ಇವರಷ್ಟು ಏನೋ ಫುಲ್ ಫ್ಲೆಡ್ಜಲ್ಲಿ ಪ್ರೊಫೆಷನ್ ತೊಗೊಂಡಿಲ್ವಲ್ಲ, ಈಗ looking at her, why don't we try ಅಂತಲೂ ಅನಿಸುತ್ತೆ.
ಕಾನ್ಫಿಡೆನ್ಸ್.
ಅಂದರೆ ಅಷ್ಟು ಇಷ್ಟೊಂದು ಎನ್ಕರೇಜ್ಮೆಂಟು ಸಪೋರ್ಟಿವ್ ಆಗಿರುವಾಗ, ಸೊ ನಾವು ಅದಕ್ಕೆ ನಾನು ಇವಾಗ ತಮಿಳ್ ಸಿನಿಮಾ ಒಂದು ಒಪ್ಕೊಂಡಿದ್ದೀನಿ, ಮುಗ್ದಿದೆ. ಜುಲೈ ಸೆಕೆಂಡ್ ಥರ್ಡ್ ವೀಕಲ್ಲಿ ರಿಲೀಸ್ ಆಗುತ್ತೆ, ದಯವಿಟ್ಟು ನೋಡಿ. ಅದು ತುಂಬ ಚೆನ್ನಾಗಿದೆ. I am going to be the antagonist, ಅದರಲ್ಲಿ ವಿಲನ್ ನಾನೇ. That's why ಹಂಗೆ ನಡೀತಾ ಇದೆ. ಪ್ರಿಪ್ರೇಷನ್ ಯಾವತ್ತೂ ನಿಲ್ಲಿಸಿಲ್ಲ ಅಂತ ನನ್ನ.